ಗೋಧೂಳಿ ಸಮಯದಲ್ಲಿ ಕೊಟ್ಟಿಗೆ ಸೇರಲು ಒಟ್ಟಾಗಿ ಧಾವಿಸುವ ದನಗಳಂತೆ ಆನೆಗಳ ಹಿಂಡು ಫ್ಯಾಮಿಲಿ ಸಹಿತ ಪಿಕ್ನಿಕ್ ಹೊರಟಿರುವ ದೃಶ್ಯವಿದು. ರಸ್ತೆಗಳಲ್ಲಿ ಎಗ್ಗಿಲ್ಲದೆ ಸಂಚರಿಸುವ ದನಗಳಂತೆಯೇ ಕೊಡಗಿನಲ್ಲಿ ಆನೆಗಳ ಕಾರುಬಾರು ಸಾಮಾನ್ಯ ಎಂಬುದಕ್ಕೆ ಈ ದೃಶ್ಯವೇ ಸಾಕ್ಷಿ. ಸಿದ್ದಾಪುರ, ಮಾಲ್ದಾರೆ, ಕಕ್ಕಬ್ಬೆ, ಚೈಯಂಡಾಣೆ ಮತ್ತಿತರ ಭಾಗಗಳಲ್ಲಿ ಕಾಫಿ ತೋಟಗಳೇ ಆನೆಗಳ ತವರು ಎಂಬಂತಾಗಿದೆ. ಕಾಡಿಗಿಂತ ಹೆಚ್ಚಾಗಿ ತೋಟಗಳನ್ನೇ ಅವಲಂಬಿಸುತ್ತಿರುವ ಆನೆಗಳ ಹಿಂಡು ಸ್ವತಂತ್ರ ಮತ್ತು ಸ್ವಚ್ಛಂದವಾಗಿ ಸಂಚರಿಸಲು ಯಾರ ಅನುಮತಿಯೂ ಬೇಡ. ಸೋಲಾರ್ ಬೇಲಿಯೋ ಕಂದಕವೋ ಇವುಗಳಿಗೆ ಸವಾಲೇ ಅಲ್ಲ. ಇದು ಸಿದ್ದಾಪುರ ವಿರಾಜಪೇಟೆ ಸಂಪರ್ಕ ರಸ್ತೆಯಲ್ಲಿ ಕಂಡುಬಂದ ಅಪರೂಪದ ದೃಶ್ಯ. ಭಾರೀ ಸಂಖ್ಯೆಯ ಆನೆಗಳು ಒಂದೇ ಹಿಂಡಿನಲ್ಲಿ ರಸ್ತೆ ದಾಟುತ್ತಿವೆ. ಆನೆಗಳ ಹಿಂಡು ತೋಟದಿಂದ ತೋಟಕ್ಕೆ ದಾಟುವ ವೇಳೆ ಎಲ್ಲ ವಾಹನಗಳು ಕೆಲವು ನಿಮಿಷ ಸಂಚಾರ ಸ್ಥಗಿತಗೊಳಿಸುತ್ತವೆ. ಕೆಲವರು ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಾರೆ. ಈ ಹಿಂಡಿನ ಜೊತೆ ಮರಿಗಳು ಇರುವುದರಿಂದ ಯಾರೊಬ್ಬರೂ ಪುಂಡಾಟಿಕೆಗೆ ಮನಸ್ಸು ಮಾಡುವುದಿಲ್ಲ. ಮರಿಗಳೊಂದಿಗೆ ಇರುವ ಆನೆಗಳು ಎಂತಹ ಹಿಂಸಾಚಾರಕ್ಕೂ ಸಿದ್ಧವಾಗಿರುತ್ತವೆ ಎಂಬ ಸತ್ಯ ಕೊಡಗಿನವರಿಗೆ ಗೊತ್ತೇ ಇದೆ. ಅಂತೂ ಆನೆಗಳು ಮನುಷ್ಯರ ನೆಲೆಗೆ ಬಂದು ತಮ್ಮ ಪಾಲು ಕೇಳಲು ಸನ್ನದ್ಧವಾಗಿವೆ ಎಂದು ಅನಿಸುವುದಿಲ್ಲವೇ?